ತೇಜಸ್ವಿಯವರಿಗೆ ಯಂಗ್ಸ್ಟರ್ಸ್ ಕಂಡ್ರೆ ತುಂಬ ಇಷ್ಟ ಇತ್ತು. ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಘಟನೆ ಹೇಳ್ತೀನಿ. ಈಗ ಸುಮಾರು ವರ್ಷಗಳ ಹಿಂದೆ ಮಂಡ್ಯದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಆಯಿತು ಚದುರಂಗರ ಅಧ್ಯಕ್ಷತೆಯಲ್ಲಿ. ಆವಾಗ ನಮ್ಮ ಪುಸ್ತಕ ಪ್ರಕಾಶನದ್ದು ಒಂದು ಸ್ಟಾಲ್ ಹಾಕಿದ್ವಿ. ಅಲ್ಲಿ ನಮ್ಮ ರಾಘವೇಂದ್ರ ಅವರು ಆವತ್ತು ಲೇಖಕರದ್ದು ಪುಸ್ತಕಗಳನ್ನ ಅಧ್ಯಕ್ಷರು ಬಿಡುಗಡೆ ಮಾಡ್ತಾರೆ, ನಾವು ನಿಮ್ಮ ಪುಸ್ತಕನ ಬಿಡುಗಡೆ ಮಾಡಿಸೋಣವಾ ಅಂತ ಬ ತೇಜಸ್ವಿನ ಕೇಳಿದ್ರು. ತೇಜಸ್ವಿ, ನಾನು, ಶ್ರೀರಾಮ್ ಎಲ್ಲ ಹೋಗಿದ್ವಿ. ಆವಾಗ ತೇಜಸ್ವಿ ಏನು ಹೇಳಿದ್ರು ಅಂದರೆ, ಬಿಡುಗಡೆ ಖಂಡಿತ ಬೇಡ, ನಮ್ಮ ಜನ ನಮ್ಮ ಓದುಗರು ಅವರು ಕೊಂಡು ಓದಿ ಸಂತೋಷ ಪಟ್ಟರೆ ನನಗೆ ಅದೇ ದೊಡ್ಡದು ಅಂತ. ಇವತ್ತು ಎಲ್ಲರೂ ಅವರ ಪುಸ್ತಕಗಳನ್ನು ಕೊಂಡಿದ್ದು, ಓದಿ ಓದಿ ಬಂದಿರೋದು, ಅವ್ರ ಬಗ್ಗೆ ಕೇಳ್ತಾ ಇರೋದು, ಇವೆಲ್ಲ ನೋಡಿದ್ರೆ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಮತ್ತು ಅವರ ಕೆಲವು ನಮ್ಮ ಒಡನಾಟದ ವಿಷಯಗಳನ್ನು ಹೇಳಬೇಕು. ನಾನು ಅವ್ರ ಸಾಹಿತ್ಯದ ಬಗ್ಗೆ ಹೆಚ್ಚು ಏನು ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ನಮ್ಮದು ಶ್ರೀರಾಮ್ ಅವ್ರದ್ದು ಮದುವೆ ಆದಮೇಲೆ ನಾವು ಒಂದು ಸರಿ ಮೂಡಿಗೆರೆ ಹೊರಟು ಜನ್ನಾಪುರದಲ್ಲಿ ಬಸ್ಸಿಂದ ಇಳಿದು ಒಂದೆರಡು ಮೂರು ಕಿಲೋಮೀಟ್ರು ಈಚಲು ಗಿಡದ ಮಧ್ಯೆ ನಡ್ಕೊಂಡು ತೇಜಸ್ವಿ ತೋಟದೊಳಗೆ ಹೋದ್ವಿ. ಹೋದರೆ ಮನೆ ಮುಂದೆ ಜೀಪ್ ನಿಂತಿತ್ತು. ನಿನ್ನೆ ನಟರಾಜ್ ಹುಳಿಯಾರವ್ರು ಹೇಳ್ದಂಗೆ ತೇಜಸ್ವಿ ಜೀಪನ ಕೆಳಗಿಂದ ತೆಳ್ಕೊಂಡು ಬಂದರು, ನಮ್ಮನ್ನು ಗ್ರೀಟ್ ಮಾಡಿದ್ರು. ನನಗೆ ಇದೇನಪ್ಪ ಇದು, ಇಷ್ಟು ದೊಡ್ಡ ಲೇಖಕರು ಕುವೆಂಪು ಅಂತವ್ರ ಮಗ ಇದ್ಯಾಕೆ ಇದ್ರ ಕೆಳಗೆ ಸೇರ್ಕೊಂಡು ರಿಪೇರಿ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತು. ಆದರೆ ಕ್ರಮೇಣ ಬರ್ತಾ ಬರ್ತಾ ಅವ್ರು ಏನು, ಅವ್ರ ಸ್ವಭಾವ ಏನು ಎಲ್ಲ ನಮಗೆ ಗೊತ್ತಾಗ್ತಾ ಬಂತು. ನಾವು ಅದಕ್ಕೆ ಹೊಂದ್ಕೋತಾ ಬಂದ್ವಿ. ಆವಾಗ ಅದು ಈಗಿನ ತೋಟ ಅಲ್ಲ, ಮೊದಲು ಚಿತ್ರಕೂಟ ಅಂತ ತೋಟ. ಅಲ್ಲಿ ಲೈಟ್ ಇರಲಿಲ್ಲ, ಏನೂ ಇಲ್ಲ, ನೀರು ಧಾರಾಳವಾಗಿತ್ತು. ಮನೆ ಹಿಂದೆ ಕಾಡು ಗಬೋ ಅಂತಿತ್ತು. ರಾತ್ರಿ ಆದರೆ ಲೈ ಇದು ಲ್ಯಾಂಪು, ಸೌದೆ ಒಲೆ. ರಾಜೇಶ್ವರಿಯವರು ಥರ ಥರ ಅಡುಗೆ ಆ ಸೌದೆ ಒಲೆಯಲ್ಲೇ ಮಾಡ್ತಿದ್ರು. ನಾವು ಹೋದಾಗ ಅವ್ರಿಗೆ ಸಹಾಯ ಮಾಡ್ತಿದ್ವಿ. ಈ ಸಮಯದಲ್ಲೇ ತೇಜಸ್ವಿ ಕರ್ವಾಲೋನ್ ಬರೆದ್ರು. ನನ್ನನ್ನು ಮತ್ತು ರಾಜೇಶ್ವರಿ ಅವರಿಗೆ ಕಂಪನಿಯಾಗಿ ನನ್ನನ್ನು ಕರ್ಕೊಂಡೋಗಿ ಬಿಟ್ಟು, ಇವರುಗಳು ಸಮಾಜವಾದಿ ಪ್ರ ಇದಕ್ಕೆ ಸಮ್ಮೇಳನಗಳಿಗೆ ಶಿವಮೊಗ್ಗದ ಕಡೆಗೆ ಹೊರಟೋಗ್ತಿದ್ರು. ನಾವು ಎರಡು ಮೂರು ಮೂರು ನಾಲ್ಕು ದಿವಸ ಇಬ್ಬರೇ ಇರೋದು, ಆಡಿದ ಮಾತೇ ಆಡೋದು, ಅಡುಗೆ ಮಾಡೋದು, ತಿನ್ನೋದು, ಮಲಗೋದು ಮಾಡ್ತಾಯಿದ್ವಿ. ಈ ಥರ ನಮ್ಮ ಜೀವನ ನಡೀತಾ ಇತ್ತು. ಮತ್ತು ಇನ್ನೂ ತುಂಬ ತಲೆಯಲ್ಲಿ ವಿಷಯಗಳು ಕಿಕ್ಕಿರಿದಿರುತ್ತೆ. ಈಗೆಲ್ಲರೂ ಹೇಳ್ದಂಗೆ ಬೇರೆಯವ್ರಿಗೆ ನಾನು ಚಾನ್ಸ್ ಕೊಡಬೇಕು. ಅದರಿಂದ ನಾನು ಇನ್ನೊಂದೆರಡು ವಿಷಯ ಹೇಳಿ ಬೇಗ ನಿಲ್ಲಿಸ್ತೀನಿ. ಏನು ಅಂತಂದರೆ, ಇಲ್ಲೆಲ್ಲ ಯಂಗ್ಸ್ಟರ್ಸ್ ತುಂಬ ಜನ ಅವರ ಅಭಿಮಾನಿಗಳು ಬಂದಿದ್ದೀರಾ. ತೇಜಸ್ವಿಯವ್ರಿಗೆ ಯಂಗ್ಸ್ಟರ್ಸ್ ಕಂಡ್ರೆ ತುಂಬ ಇಷ್ಟ ಇತ್ತು. ಒಂದು ಸರಿ ಲಂಕೇಶ್ ಅವರು ಒಂದು ಪ್ರತಿಭಟನೆಗೆ ಕಾಲು ಕೊಟ್ಟರು. ಆವಾಗ ತೇಜಸ್ವಿ, ರಾಜೇಶ್ ರಾಜೇಶ್ವರಿ ಬರಲಿಲ್ಲ. ನಾನು, ಶ್ರೀರಾಮ್, ರಾಮದಾಸ್, ನಿರ್ಮಲಾ ಎಲ್ಲ ಬಸ್ಸಲ್ಲಿ ಬೆಂಗಳೂರಿಗೆ ಹೋಗಿ ವಿಧಾನಸೌಧದ ಎದುರಿಗಿರುವ ಬ ಬಿಲ್ಡಿಂಗ್ ಹತ್ರ ಹುಲ್ಲು ಹಸ್ರ ಮೇಲೆ ಎಲ್ಲ ಕಲ ಸೇರಿದ್ವಿ. ಆಮೇಲೆ ನೋಡ್ತೀನಿ ಹುಡುಗರೆಲ್ಲ ಒಂದು ಗುಂಪು ಮಾಡಿಕೊಂಡು ಸೊಂಟದ ಮೇಲೆ ಕೈ ಇಟ್ಕೊಂಡು ನಗ್ತಾ ಇದ್ದಾರೆ. ಯಾಕೆ ಅವ್ರು ನಗ್ತಿದ್ದಾರೆ ಅಂದರೆ, ನಿರ್ಮಲಾ ಅಲ್ಲಿ ನೋಡಿ ಅಲ್ಲಿ ನೋಡಿ ಅಂದರು. ತೇಜಸ್ವಿ ಆರಾಮಕ್ಕೆ ಆ ಹುಲ್ಲು ಹಸ್ರ ಮೇಲೆ ಮಲ್ಕೊಂಡು ತಲೆ ಹಿಂದೆ ಎರಡು ಕೈಯು ಇಟ್ಕೊಂಡು ಹುಡುಗರು ಕೇಳಿದ ಪ್ರಶ್ನೆಗಳಿಗೆಲ್ಲ ಆರಾಮವಾಗಿ ಉತ್ತರ ಕೊಡ್ತಾಯಿದ್ರು. ನನಗೆ ಆವಾಗಲೇ ತಿಳಿತು ಇವ್ರಿಗೆ ಯಂಗ್ಸ್ಟರ್ಸ್ ಕಂಡ್ರೆ ತುಂಬ ಇಷ್ಟ, ನಾವೇನೋ ಮಹಾ ಇವ್ರ ಸ್ನೇಹಿತರು ಅಂತ ಯಾವಾಗಲೂ ಅಂಟ್ಕೊಂಡಿರಬಾರ್ದು, ಇಂಥ ಸಭೆಯಲ್ಲಿ ನಾವು ಹಿಂದಕ್ಕೆ ಸರಿಬೇಕು, ಬೇರೆ ಜನಗಳೆಲ್ಲ ಅವ್ರನ್ನ ನೋಡಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ. ಈಗ ಪರಿಸರದ ಕತೆ, ಇನ್ನೂ ಏನೇನೋ ಅವ್ರದ್ದು ಏನೇನು ಸಾಹಿತ್ಯ ಕೃತಿಗಳಿದೆ ಅವುಗಳ ಬಗ್ಗೆ ಎಲ್ಲ ಗೊತ್ತು. ನಾನು ಒಂದೇ ಒಂದು ಹೇಳ್ತೀನಿ, ಅವರ ಯಮಳ ಪ್ರಶ್ನೆ ಅನ್ನೋ ನಾಟಕದ ಬಗ್ಗೆ. ನಾವೆಲ್ಲ ಸ್ಟೂಡೆಂಟ್ಸ್ ಆಗಿದ್ದಾಗ ಇಂಟರ್ ಕಾಲೇಜ್ ನಾಟಕಗಳು ನಡೀತಾ ಇತ್ತು. ವಿದ್ಯಾರ್ಥಿಗಳು ಮಹಾರಾಜ ಕಾಲೇಜಿನವರು, ನಮ್ಮೂರು ಹಾಸನದ ಕಾಲೇಜಿನವರು, ಎಲ್ಲ ಕಾಲೇಜಿನವರು ಎಮ್ ಜಿ ಎಮ್ ಶೀಲ್ಡ್ ಅಂತ ಇತ್ತು, ಉಲ್ಲಾಳ್ ಶೀಲ್ಡ್ ಅಂತಿತ್ತು. ಅವುಗಳಿಗೋಸ್ಕರ ನಾಕ್ ನಾಟಕ ಪ್ರಾಕ್ಟೀಸ್ ಮಾಡಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ರು. ಹೀಗಿದ್ದಾಗ ಮಹಾರಾಜ ಕಾಲೇಜಲ್ಲಿ ಒಂದು ಸತಿ ಒಂದು ನಾಟಕ ಚಕ್ರ ನಡೀತು, ನಾಟಕಗಳು ನಡೀತಾನೇ ಇತ್ತು. ಆವಾಗ ತೇಜಸ್ವಿ ಪ್ರತಿ ದಿವಸ ಬಂದು ಅವ್ರ ಸ್ನೇಹಿತರು ಚೆನ್ನಯ್ಯ, ಜಿ ಎಚ್ ನಾಯಕ್, ದಾಮೋದರ್ ರಾವ್, ಶ್ರೀರಾಮ್, ದ್ವಾರಕಾನಾಥ್, ಮಿರ್ಲೆ ವಿಶ್ವನಾಥ್ ಇವರೆಲ್ಲ ಆವಾಗ ಭಾಳ ಹೆಸರುವಾಸಿಯಾಗಿದ್ದವರು. ಅವ್ರಿಗೆಲ್ಲ ಒಂದು ದಿವಸ ಒಂದೊಂದು ಕತೆ ಹೇಳೋದು, ಇದನ್ನು ನೀವು ನಾಟಕ ಮಾಡಿರಿ, ನೀವು ನಾಟಕ ಮಾಡಿರಿ ಅಂತ ಹೇಳೋರು. ಯಾರೂ ಮಾಡ್ತಿರ್ಲಿಲ್ಲ, ನಮಗಾಗಲ್ಲಪ್ಪ ಅಂದ್ಬಿಟ್ರು. ಆವಾಗ ತೇಜಸ್ವಿನೇ ಒಂದು ನಾಟಕ ಬರೆದ್ರು. ಅದಕ್ಕೆ ಮೊದಲು ಕಿಕ್ ಸ್ಟಾರ್ಟರ್ ಅನ್ನೋ ಹೆಸರು ಕೊಟ್ಟರು.
ಆಮೇಲೆ ಅದು ಸರಿ ಹೋಗಲ್ಲ ಸರಿ ಹೋಗಲ್ಲ ಅಂದ್ಬಿಟ್ಟು ಸತ್ತವರ ಕೋಣೆ ಅಂತ ಕೊಟ್ಟರು. ಆದರೆ ಅದು ಚದುರಂಗರದೊಂದು ನಾಟಕಕ್ಕೆ ಹೆಸರು ಬಂದ್ಬಿಟ್ಟಿತ್ತು. ಆಮೇಲೆ ಯಮಳ ಪ್ರಶ್ನೆ ಅಂತ ಹೆಸರು ಕೊಟ್ಟರು. ಅದು ಈಗ ನಿಂತಿದೆ ತೇಜಸ್ವಿಯವ್ರದ್ದು ಅದೊಂದೇ ನಾಟಕ. ಇನ್ನೂ ಜಾಸ್ತಿ ವಿಷಯಗಳು ಓ ಹೇಳ್ಬೋದು. ಇನ್ನೊಂದು ಹೇಳ್ತೀನಿ, ನಾನಿವತ್ತು ನಿಮ್ಮೆದುರಿಗೆ ನಿಂತ್ಕೊಂಡೋ ಕೂತ್ಕೊಂಡೋ ಮಾತಾಡ್ತಾ ಇರೋದು ತೇಜಸ್ವಿಯವ್ರ ದೆಸೆಯಿಂದಾನೆ. ಮೂಡಿಗೆರೆಯಲ್ಲಿ ಈಗ ಸ್ವಲ್ಪ ಅವು ಸ್ವಲ್ಪ ವರ್ಷಗಳ ಹಿಂದೆ ಒಂದು ಕರ್ನ ಸಾಹಿತ್ಯ ಪರಿಷತ್ತಿಂದ ಒಂದು ದೊಡ್ಡ ಫಂಕ್ಷನ್ ಆಯಿತು. ಅದಕ್ಕೆ ಮೈಸೂರಿಂದ ರುಕ್ಕಮ್ಮನವರು ಇದೆಲ್ಲ ಸಾಹಿತಿಗಳು ಎಲ್ಲ ಬಂದರು, ನಾನು ಹೋಗಿದ್ದೆ, ಎಲ್ಲರೂ ಸೇರಿದ್ವಿ. ಆಮೇಲೆ ಅಲ್ಲಿ ಒಂದು ಪುಸ್ತಕ ಬಿಡುಗಡೆ ಮಾಡಬೇಕಾಗಿತ್ತು. ತೇಜಸ್ವಿ ರೀ ಪದ್ಮ ನೀವು ಅದನ್ನು ಮಾಡಿ ಅಂದರು. ನಾನು ಇಲ್ಲಪ್ಪ ನನಗೆ ಸ್ಟೇಜ್ ಫಿಯರು, ನಾನು ಮಾಡಲ್ಲ ಅಂತ ಹಠ ಮಾಡಿ ನಾನು ಮಾಡೋದೇ ಇಲ್ಲ ಅಂದೆ. ಸುಮ್ಮನಾದರು ಒಂಥರ ಸೀರಿಯಸ್ ಫೇಸ್ ಮಾಡ್ಕೊಂಡು. ಆಮೇಲೆ ರುಕ್ಕ ಪ್ರೊಫೆಸರ್ ರುಕ್ಕಮ್ಮನವರು ಅಲ್ಲಿ ಮಾಡಿದ್ರು. ಆಮೇಲೆ ಮನೆಗೆ ಬಂದು ಎಲ್ಲ ಅಡುಗೆ ಮನೇಲಿ ನೀರು ಗೀರು ಕುಡಿಯೋಕ್ಕೆ ಹೋದರೆ ನನ್ನನ್ನು ಗೋಡೆಗೆ ಒತ್ತರಿಸಿ, ಏನು ನೀವು ಪುಸ್ತಕದ ಮೇಲಿರೋ ರ್ಯಾಪರ್ ತೆಗೆದು ಜನಕ್ಕೆ ತೋರ್ಸೋಕ್ಕೆ ನಿಮಗೊಂದು ಕಷ್ಟ ಆಗಿತ್ತಾ, ನೀವೇನು ಇವು ಆಟ ಆಡ್ತೀರೇನ್ರಿ ನೀವು, ಇನ್ನೊಂದು ಎಲ್ಲ ಗಂಡಸ್ರಿಗೆ ಬೈಯೋ ಬೈಗಳನ್ನು ನನಗೆ ಬೈದು, ಅದು ಈಗ ಹೇಳ್ಬೋದು, ಹೇಳಿದ್ರೆ ತುಂಬ ಒರಟಾಗಿ ಕಾಣುತ್ತೆ, ಏನು ಬಂದಿತ್ತು ನಿಮಗೆ ಅಂತೆಲ್ಲ ಚೆನ್ನಾಗಿ ಬೈದರು. ಸರಿ, ನಾನು ತಪ್ಪಾಗಿತ್ತಲ್ಲ ಸುಮ್ಮನೆ ಇದ್ದೆ. ಆಮೇಲೆ ಯೋಚಿಸಿದೆ, ಒಂದೆರಡು ಮಾತು ನಾನು ಆಡಿದರೆ ಚೆನ್ನಾಗಿರ್ತಿದ್ದು, ಆಡೋದು ಬೇಡ, ಸುಮ್ಮನೆ ಆ ಬುಕ್ ತೋರಿಸಿದ್ರು ಆಗೋದು ಅಂದ್ಬಿಟ್ಟು ಈಗೊಂಚೂರು ಅವರಿಂದಾನೇ ಎರಡು ಮಾತಾಡೋಷ್ಟು ಧೈರ್ಯ ನನಗೆ ಬಂದಿತ್ತು. ಈಗ ಸಾ ನಿಲ್ಲಿ ಇನ್ನೂ ಹೇಳಬಹುದು. ಅವರ ಒಂದು ನಿಮಿಷ ಇರಿ, ಬರ್ಕೊಂಡು ಮರ್ತೋಗ್ಬಿಡುತ್ತೆ,
ಆ ಬೈಗಳ ಏನು ಅಂತ ಹೇಳಿದ್ರೆ ನಾನು ಬೇಕಾದ್ರೆ ಹೇಳ್ತೀನಿ.
ಮುಚ್ಕೊಂಡು ಮಾಡೋಕ್ಕೆ ಏನಾಗಿತ್ತು. ಅಯ್ಯೋ, ಅದು ನಮಗೆ ಯಾವಾಗ ಬೇಕಾದ್ರೂ ಬೈಯೋರು, ನಮಗೇನು ಅನ್ನಿಸ್ತಿರ್ಲಿಲ್ಲ.
ಶ್ರೀರಾಮ್ ಬೈದ್ರು ಮಾತ್ರ ಜಗಳ ಮಾಡ್ತಿದ್ರು.
ಇಲ್ಲ ಇಲ್ಲ, ಅವರು ಮಾಡಲ್ಲ, ನೀವು ಹಿಂಗೆ ಅನ್ಬೋದಾ ಅಂತ ಕೇಳ್ತಿದ್ದೋ ಅಷ್ಟೆ.
ಹಾಂ, ಕರ್ವಾಲೋ ಕಾದಂಬರಿ ಅವರ ಇದರಲ್ಲಿ ಚಿತ್ರಕೂಟ ಇದರಲ್ಲಿ ನಾ ಹೇಳಿದ್ನಲ್ಲ ಹಿಂದೆ, ಎಲೆಕ್ಟ್ರಿಸಿಟಿ ಇಲ್ಲ, ಎಂಥದ್ದು ಇಲ್ಲ, ದೊಡ್ಡ ದೊಡ್ಡ ಲ್ಯಾಂಪ್ ಹಚ್ಚಿಟ್ಟಿರ್ತಿದ್ರು. ಆ ಇದರಲ್ಲಿ ಆ ಕರ್ವಾಲೋ ಕಾರ ಕಾದಂಬರಿ ರೂಪ ತಾಳ್ತು. ಇನ್ನೊಂದು ವಿಷಯ ಹೇಳ್ತೀನಿ, ಅವರು ಲ ಅದು ಹೇಳ್ಬಿಟ್ಟು ನಾನು ನಿಲ್ಲಿಸ್ಬಿಡ್ತೀನಿ. ಲಂಕೇಶ್ ಪತ್ರಿಕೆಗೆ ಒಂದೊಂದು ಎಪಿಸೋಡ್ ಬರೆಯೋರು. ಆವಾಗ ಒಂದು ನಾ ಅವಾಗ ಏನು ಮಾಡೋರು ಅಂದರೆ, ಅವರೊಂಥರ ತೆಳ್ಳಗಿರೋ ಜಲ್ಲಿ ಕಾಗದದಲ್ಲಿ ಬರೆದು ನಮ್ಮ ಮನೆಗೆ ನಮಗೆ ಪೋಸ್ಟ್ ಮಾಡೋರು. ಶ್ರೀರಾಮ್ ಅದನ್ನು ಬೇರೆ ಕಾಪಿ ಮಾಡಿ ಅವ್ರು ಹೇಳಿದ ಪೇಪರ್ಗೆ ಕಳಿಸ್ಬೇಕಿತ್ತು. ಒಂದು ದಿವಸ ಒಂದು ಬಂತು ನಮಗೆ, ಅದನ್ನು ಇವರು ಓದ್ಬಿಟ್ಟು ಆ ಎಪಿಸೋಡು ಆಮೇಲೆ ಕಾಗದ ಎರಡೂ ನನಗೆ ತೋರಿಸಿದ್ರು. ಏನು ಮಾಡೋಣ ಹೇಳು ಅಂದರು. ನಾವೇನು ತೇಜಸ್ವಿಗಿಂತ ದೊಡ್ಡವರಲ್ಲ, ಕಳಿಸಿ ಅಂದೆ. ಅದು ಕಿವಿಯೊಡನೆ ಒಂದು ದಿನ ಅನ್ನೋದು ಬಂತು. ಅದು ಇಲ್ಲಿ ಇವತ್ತಿನವರೆಗೂ ತುಂಬ ಜನಪ್ರಿಯವಾಗಿದೆ. ತೇಜಸ್ವಿಯಿಂದ ನಾವು ಎಲ್ಲರಿಗೂ ಪರಿಚಯ ಆಗಿದ್ದೀವಿ, ಅವರಿಂದ ನಾವು ಬೇಕಾದಷ್ಟು ಪಡೆದಿದ್ದೀವಿ. ಸ್ನೇಹ, ಪ್ರೀತಿ ಎಲ್ಲ ನಮಗೆ ಸಿಕ್ಕಿದೆ. ಅಷ್ಟು ಹೇಳಿ ನಾನು ನಿಲ್ಲಿಸ್ತೀನಿ.